ಪಾಕಿಸ್ತಾನಕ್ಕೆ ಜೈಕಾರ ಹಾಕುವುದರ ಜೊತೆಗೆ ಭಯೋತ್ಪಾದನಾ ಕೃತ್ಯದಲ್ಲಿ ತೊಡಗಿಕೊಂಡವರ ಪರವಾಗಿರುವ ರಾಜ್ಯ ಸರ್ಕಾರ ಕ್ಷಮೆಗೆ ಅನರ್ಹರು. ತಕ್ಷಣ ಪಾಕಿಸ್ತಾನಕ್ಕೆ ಜೈಕಾರ ಹಾಕಿದ ರಾಷ್ಟ್ರದ್ರೋಹಿಗಳನ್ನು ಬಂಧಿಸಿ ಕಠಿಣ ಶಿಕ್ಷೆ ಒಳಪಡಿಸಬೇಕೆಂದು ನ್ಯಾಯವಾದಿ ಅನಿಲ್ ಕುಮಾರ್ ದಡ್ಡು ಆಗ್ರಹಿಸಿದರು. ಅವರು ಬುಧವಾರ ಭಯೋತ್ಪಾದನಾ ವಿರೋಧಿ ಹೋರಾಟ ಸಮಿತಿ ವತಿಯಿಂದ ಪಾಕಿಸ್ತಾನದ ಪರ ಜೈಕಾರ ಹಾಕಿದವರನ್ನ, ಭಯೋತ್ಪಾದಕ ಚಟುವಟಿಕೆಗಳಲ್ಲಿ ತೊಡಗಿಕೊಂಡವರನ್ನ ಬಂಧಿಸಿ ಕಠಿಣ ಶಿಕ್ಷೆ ನೀಡಬೇಕೆಂದು ಆಗ್ರಹಿಸಿ ದರ್ಬೆ ವೃತ್ತದ ಬಳಿ ನಡೆದ ಬೃಹತ್ ಪ್ರತಿಭಟನಾ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದರು. ಸಭೆಯಲ್ಲಿ ಸುಳ್ಯ ಶಾಸಕಿ ಭಾಗೀರಥಿ ಮುರುಳ್ಯ, ಬಿಜೆಪಿ ಮುಖಂಡರಾದ ಜೀವಂಧರ್ ಜೈನ್, ಚನಿಲಾ ತಿಮ್ಮಪ್ಪ ಶೆಟ್ಟಿ, ಕಿಶೋರ್ ಬೊಟ್ಯಾಡಿ, ಚಂದ್ರಶೇಖರ್ ರಾವ್ ಬಪ್ಪಳಿಗೆ, ರಮೇಶ್ ರೈ, ಆಶಾ ತಿಮ್ಮಪ್ಪ, ವಿದ್ಯಾ ಆರ್, ಗೌರಿ, ದೀಕ್ಷಾ ಪೈ, ಜಯಶ್ರೀ ಶೆಟ್ಟಿ, ರಾಕೇಶ್ ರೈ, ಸೀತಾರಾಮರೈ ಕೆದಂಬಾಡಿಗುತ್ತು, ರಾಕೇಶ್ ಕೆಡೆಂಜಿ, ಸುಂದರ್ ಪೂಜಾರಿ ಬಡವು, ಹಿಂದೂ ಸಂಘಟನೆಯ ಡಾಕ್ಟರ್ ಕೃಷ್ಣ ಪ್ರಸನ್ನ, ರವೀಂದ್ರ ರೈ, ಅಜಿತ್ ರೈ ಹೊಸಮನೆ, ವಿಶಾಖ್ ರೈ ಸಸಿಹಿತ್ಲು ಮತ್ತಿತರರು ಉಪಸ್ಥಿತರಿದ್ದರು.
ಇಲ್ಲಿ ಸೇರಿರುವಂತಹ ಎಲ್ಲ ಬಂಧುಗಳು ಭಯೋತ್ಪಾದನಾ ವಿರೋಧಿ ಹೋರಾಟ ಸಮಿತಿಯ ಅಡಿಯಲ್ಲಿ ಈ ಮಣ್ಣಿನಲ್ಲಿ ಹುಟ್ಟಿ ಈ ಮಣ್ಣಿನ ಅನ್ನವನ್ನು ತಿಂದು ಈ ರಾಷ್ಟ್ರಕ್ಕೆ ನಾವೇನಾದರೂ ಕೊಡುಗೆಯನ್ನು ನೀಡಬೇಕೆಂಬ ಉದ್ದೇಶ ಇಟ್ಟುಕೊಂಡು ರಾಷ್ಟ್ರ ಪ್ರೇಮಿಯಾಗಿ, ರಾಷ್ಟ್ರ ಭಕ್ತರಾಗಿ ನಾವೆಲ್ಲರೂ ಇಲ್ಲಿ ಸೇರಿದ್ದೇವೆ. ಖಂಡಿತ ರಾಷ್ಟ್ರ ಪ್ರೇಮಿಗಳು, ರಾಷ್ಟ್ರ ಭಕ್ತರು ಈ ದೇಶಕ್ಕೆ, ಈ ಸನಾತನ ಮಣ್ಣಿಗೆ ಏನಾದರೂ ತೊಂದರೆಗಳಾದಾಗ ಈ ತೊಂದರೆಗಳನ್ನು ನಿವಾರಣೆ ಮಾಡೋದಕ್ಕೋಸ್ಕರ ನಮ್ಮಂತ ಸಾವಿರಾರು ಲಕ್ಷಾಂತರ ರಾಷ್ಟ್ರಭಕ್ತರು, ರಾಷ್ಟ್ರ ಪ್ರೇಮಿಗಳು ಬೀದಿ ಬದಿಯಲ್ಲಿ ನಿಂತು ಈ ರಾಷ್ಟ್ರದ ವಿರುದ್ಧ ಇರುವಂತಹ, ಈ ರಾಷ್ಟ್ರದ ವಿರುದ್ಧ ಚಿಂತನೆ ಇರುವಂತಹ ಯಾವುದೇ ವ್ಯಕ್ತಿ ಆಗಿರಬಹುದು, ಯಾವುದೇ ಸಂಸ್ಥೆ ಆಗಿರಬಹುದು, ಯಾವುದೇ ಸಂಘಟನೆ ಆಗಿರಬಹುದು, ಯಾವುದೇ ರಾಜಕೀಯ ಪಕ್ಷ ಆಗಿರಬಹುದು, ಇಂಥ ಸಂಘಟನೆ ಪಕ್ಷಗಳಿಗೆ ತಕ್ಕ ಉತ್ತರವನ್ನು ಕೊಡುವುದಕ್ಕೋಸ್ಕರ ರಾಷ್ಟ್ರಭಕ್ತರು ಈ ದೇಶದಲ್ಲಿ ಸಾವಿರಾರು ವರ್ಷಗಳಿಂದ ಇದೇ ರೀತಿಯ ಹೋರಾಟಗಳನ್ನು ಮಾಡ್ತಾ ಬಂದಿದ್ದೇವೆ ಬಂದಿದ್ದೇವೆ. ಅದರ ಮುಂದುವರಿದ ಭಾಗವಾಗಿ ಇವತ್ತು ಕೂಡ ಈ ರಾಷ್ಟ್ರಭಕ್ತರು ಮತ್ತೊಮ್ಮೆ ನಮ್ಮ ರಾಜ್ಯದ ಎಲ್ಲ ಭಾಗಗಳಲ್ಲಿ ಈ ರೀತಿಯ ಹೋರಾಟವನ್ನು ನಡೆಸುವಂತ ಪರಿಸ್ಥಿತಿ ಬಂದೋಗಿದೆ ಬಂದಿದೆ ಬಂಧುಗಳೇ. ಕಾರಣ, ಕಳೆದ ಹತ್ತು ವರ್ಷಗಳಲ್ಲಿ ಈ ದೇಶದಲ್ಲಿ, ಈ ದೇಶದ ಉತ್ತರ ಭಾರತ ಆಗಿರ್ಬೋದು, ಈ ದೇಶದ ಎಲ್ಲ ಗಡಿ ಪ್ರದೇಶಗಳಲ್ಲಿ ಆಗಿರ್ಬೋದು, ಒಂದು ರೀತಿಯಲ್ಲಿ ಶಾಂತ ರೀತಿಯ, ಸುರಕ್ಷತೆಯ ರೀತಿಯಲ್ಲಿ ಈ ದೇಶದ ಜನರು ಬದುಕುತ್ತಿದ್ದರು.
ಕೆಲವೊಂದು ರಾಜ್ಯಗಳಲ್ಲಿ, ಕೆಲವೊಂದು ಪ್ರದೇಶಗಳಲ್ಲಿ ಮಾತ್ರ ಕೆಲವೊಂದು ವಿಧ್ವಂಸಕ ಕೃತ್ಯಗಳು ಮತ್ತು ದೇಶ ವಿರೋಧಿ ಚಿಂತನೆ ಇರುವಂತಹ ವ್ಯವಸ್ಥೆಗಳು ಆಗ್ತಾ ಇತ್ತು. ಕಳೆದ ಹತ್ತು ವರ್ಷಕ್ಕಿಂತ ಮುಂದೆ ಈ ರಾಷ್ಟ್ರದಲ್ಲಿ ಎಲ್ಲಾ ಕಡೆ ನೋಡಿದರೂ ಕೂಡ ಒಂದು ರೀತಿಯಲ್ಲಿ ಜನರಲ್ಲಿ ಅಶಾಂತಿಯನ್ನು ಉಂಟು ಮಾಡುವಂತದ್ದು ಮತ್ತು ಜನರಲ್ಲಿ ಭಯಭೀತಿಯನ್ನು ಗೊಳಿಸುವಂತ ವ್ಯವಸ್ಥೆಗಳು ಆಗ್ತಾ ಇತ್ತು. ಇದರ ವಿರುದ್ಧವಾಗಿ ಈ ರಾಷ್ಟ್ರ ಒಂದು ರೀತಿಯಲ್ಲಿ ರಾಷ್ಟ್ರ ಭಕ್ತರು ಯೋಚನೆ ಮಾಡಿ ಈ ದೇಶಕ್ಕೆ ಸುಭ ಸುಭದ್ರವಾದಂತಹ ಸರ್ಕಾರವನ್ನು ಕೊಟ್ಟರು, ಸುಭದ್ರವಾದಂತಹ ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟರು. ಅದರ ಪರಿಣಾಮವಾಗಿ ನಾವು ಯಾವ ರೀತಿಯ ಯೋಚನೆ ಯೋಜನೆ ಇಟ್ಟುಕೊಂಡಿದ್ದೇವೋ ಅದರ ಪ್ರಕಾರವಾಗಿ ಈ ದೇಶದಲ್ಲಿ ದೇಶ ಪ್ರೇಮಿಗಳು, ರಾಷ್ಟ್ರಭಕ್ತರು ಬದುಕುವಂತ ವ್ಯವಸ್ಥೆ ಆಗ್ತಾ ಇದೆ. ಆದರೆ ನಮ್ಮದೇ ತೊಂದರೆಯಿಂದಾಗಿ, ನಮ್ಮದೇ ವ್ಯತ್ಯಾಸದಿಂದಾಗಿ ಕೆಲವೊಂದು ರಾಜ್ಯಗಳಲ್ಲಿ ರಾಷ್ಟ್ರ ದ್ರೋಹದ ಕೆಲಸವನ್ನು ಮಾಡುವಂತ ವ್ಯವಸ್ಥೆಗಳನ್ನು ಸಪೋರ್ಟ್ ಮಾಡುವಂತ ಸರ್ಕಾರಗಳು ಬಂದ ಕಾರಣದಿಂದಾಗಿ ನಮ್ಮ ರಾಜ್ಯ ಕರ್ನಾಟಕ ರಾಜ್ಯದಲ್ಲಿಯೂ ಕೂಡ ಈ ದೇಶ ಪ್ರೇಮಿಗಳ ಮೇಲೆ, ರಾಷ್ಟ್ರಭಕ್ತರ ಮೇಲೆ ತೊಂದರೆಗಳಾಗುವಂತದ್ದು ಮತ್ತು ನಮ್ಮ ರಾಜ್ಯದಲ್ಲಿ ವಿಚಿತ್ರಕಾರಿಯಾದಂತಹ ವ್ಯವಸ್ಥೆಗಳನ್ನು, ರಾಜ್ಯದಲ್ಲಿ ಸನ್ನಿವೇಶಗಳನ್ನು ಹುಟ್ಟು ಹಾಕುವಂತ ವ್ಯವಸ್ಥೆಗಳು ಕಳೆದ ಹಲವಾರು ತಿಂಗಳಿನಿಂದ ಆಗ್ತಾ ಇದೆ. ಇದು ನಾವು ಮಾಡಿದಂತಹ ಮೊದಲನೇ ತಪ್ಪು. ಈ ತಪ್ಪಿನ ತಪ್ಪಿನಿಂದಾಗಿ ನಾವು ಈಗ ಅನುಭವಿಸಬೇಕಾಗಿ ಬಂದಿದೆ. ಹಾಗಾಗಿ ನಾವು ತಪ್ಪು ಮಾಡಿರಬಹುದು, ಆದರೆ ಈ ತಪ್ಪಿಗೆ ನಿಮಗೆ ಕ್ಷಮೆ ಇರುವುದಿಲ್ಲ. ಈ ಕ್ಷಮೆಗೆ ನೀವು ಅನರ್ಹ ವ್ಯಕ್ತಿಗಳು ಎಂಬುದನ್ನು ಮತ್ತೊಮ್ಮೆ ನಿಮಗೆ ತೋರಿಸಿಕೊಡುವುದಕ್ಕಾಗಿ ರಾಷ್ಟ್ರ ಪ್ರೇಮಿ ಮತ್ತು ರಾಷ್ಟ್ರದ್ರೋಹಿಗಳ ನಡುವೆ ಇವತ್ತು ಪ್ರತಿಭಟನೆ ಆಗ್ತಿದೆ ಬಂಧುಗಳೇ. ಈ ಪ್ರತಿಭಟನೆಯಲ್ಲಿ ಕೇವಲ ಮಾತೆಯರು ಮಾತ್ರ ಭಾಗವಹಿಸಲಿಲ್ಲ, ಯುವಕರು ಮಾತ್ರ ಭಾಗವಹಿಸಲಿಲ್ಲ, ಅಜ್ಜಂದಿರು ಮಾತ್ರ ಭಾಗವಹಿಸಲಿಲ್ಲ, ಎಲ್ಲಾ ಸ್ತರದ ವ್ಯಕ್ತಿಗಳು ಭಾಗವಹಿಸಿ ಕಳೆದ ಆರ ಆರೇಳು ತಿಂಗಳು ನಡೆಯುತ್ತಿರುವಂತಹ ನಮ್ಮ ರಾಜ್ಯದ ದುಸ್ಥಿತಿಯ ವಿರುದ್ಧ ಎಚ್ಚರಿಕೆಯನ್ನು ಮೂಡಿಸುವುದಕ್ಕೋಸ್ಕರ ನಮ್ಮ ರಾಜ್ಯದ ಎಲ್ಲ ಭಾಗಗಳಲ್ಲಿ ಈ ರೀತಿಯ ಪ್ರತಿಭಟನೆಗಳನ್ನು ರಾಷ್ಟ್ರ ಪ್ರೇಮಿಗಳ ನೇತೃತ್ವದಲ್ಲಿ ನಡೆಯುತ್ತಿದೆ ಬಂಧುಗಳೇ. ಈ ರೀತಿಯ ಹೋರಾಟಗಳನ್ನು ಹಮ್ಮಿಕೊಂಡಾಗಲೂ ಕೂಡ ನಮ್ಮ ಬಂಧುಗಳ ಮೇಲೆ ಈ ಹೋರಾಟವನ್ನು ಹತ್ತಿಕ್ಕಿಸುವಂತ ವ್ಯವಸ್ಥೆಗಳು ಆಗ್ತಾ ಇದೆ. ಇದೇ ರೀತಿಯ ಹೋರಾಟ ಇವತ್ತಿನ ದಿನ ಕೂಡ ಆಗ್ತಾ ಇರುವಾಗ ನಮ್ಮದೇ ಬಂದು ಇದೇ ಪುತ್ತೂರಿನ ಮುತ್ತು ಆಗಿರುವಂತಹ ಎಲ್ಲ ಹಿಂದೂ ಕಾರ್ಯಕರ್ತರ ಪ್ರೇರಣಾದಾಯಿ ವ್ಯಕ್ತಿಯಾಗಿರುವಂತಹ, ನಮ್ಮೆಲ್ಲರ ಆದರ್ಶರಾಗಿರುವಂತಹ ಮುರಳೀಕೃಷ್ಣ ಹಸಂತಡ್ಕರನ್ನು ಬಂಧಿಸುವಂತ ವ್ಯವಸ್ಥೆಯನ್ನು ನೀವು ಮಾಡ್ತಾ ಇದ್ದೀರಿ ಬಂಧುಗಳೇ. ಈ ಪ್ರತಿಭಟನೆ ಮುಖಾಂತರ ಮೊದಲನೇದಾಗಿ ಇಂತಹ ನೂರಾರು ರಾಷ್ಟ್ರಭಕ್ತರನ್ನು ನೀವು ಬಂಧನ ಮಾಡಲಿಕ್ಕೆ ಹೋಗುತ್ತಿರುವುದನ್ನು ನಾವು ಈ ಪ್ರತಿಭಟನೆ ಮುಖಾಂತರ ತೀವ್ರವಾಗಿ ಖಂಡಿಸ್ತಾ ಇದ್ದೇನೆ ಬಂಧುಗಳೇ. ಈ ರೀತಿಯ ನೂರಾರು ಸಾವಿರಾರು ಮುರಳೀಕೃಷ್ಣ ಹಸಂತಡ್ಕರವರು ಈ ಭಾಗದಲ್ಲಿ ಇದ್ದಾರೆ. ನೀವು ಜೇನುನೊಣಕ್ಕೆ ಕಲ್ಲು ಹಾಕಿದ್ದೀರಿ. ನಿಮ್ಮ ಜೇನುನೊಣ ಇಂತಹ ಮುರಳೀಕೃಷ್ಣನಂತಹ ನೂರಾರು ಜೇನುನೊಣಗಳ ಈ ಪುತ್ತೂರಿನ ಬೀದಿ ಬೀದಿಗಳಿದೆ. ಖಂಡಿತ ನೆನಪಿಟ್ಟುಕೊಳ್ಳಿ, ನೀವು ಬೇಡದ ರೀತಿಯ ಕೆಲಸಕ್ಕೆ ಕೈ ಹಾಕಿದ್ದೀರಿ. ತಕ್ಷಣ ನಮ್ಮ ಬಂಧುವಾಗಿರುವಂತಹ ಮುರಳೀಕೃಷ್ಣ ಹಸಂತಡ್ಕರ ಮೇಲೆ ಇರುವಂತಹ ಕೇಸನ್ನು ವಾಪಸ್ ತೆಗೆದು ಅವರನ್ನು ಬಂಧನ ಮುಕ್ತವಾಗಿ ಮಾಡಿ ಮಾಡದೇ ಇದ್ದರೆ ಮುಂದಿನ ದಿನಗಳಲ್ಲಿ ಇದಕ್ಕಿಂತ ಉಗ್ರವಾದ ಹೋರಾಟಗಳನ್ನು ಈ ಪುತ್ತೂರಿನಲ್ಲಿರುವಂತಹ ಸಾವಿರಾರು ಮುರಳೀಕೃಷ್ಣ ಹಸಂತಡ್ಕರಂತಹ ವ್ಯಕ್ತಿಗಳು ಬೀದಿ ಬೀದಿಯಲ್ಲಿ ನಿಮ್ಮ ವಿರುದ್ಧ ಹೋರಾಟ ಮಾಡುವಂತಹ ಪರಿಸ್ಥಿತಿ ಬಂದುಕೊಳ್ಳಬಹುದು. ಹಾಗಾಗಿ ಮೊದಲನೇದಾಗಿ ನಿಮಗೆ ಎಚ್ಚರಿಕೆ ನೀಡುತ್ತಿದ್ದೇನೆ ಮತ್ತು ಈ ಸಭೆಯ ಮುಖಾಂತರ ಖಂಡನೆಯನ್ನು ಕೂಡ ಮಾಡ್ತಿದ್ದೇನೆ. ಲಕ್ಷಕ್ಕಿಟ್ಟ ಈಗಿನ ಸರ್ಕಾರಕ್ಕೆ ಈ ವೇದಿಕೆ ಮುಖಾಂತರ ಹೇಳ್ತಿದ್ದೇನೆ, ರಾಷ್ಟ್ರಭಕ್ತರನ್ನು ಮುಟ್ಟುವಂತ ಕೆಲಸಕ್ಕೆ ನೀವು ಕೈ ಹಾಕಬೇಡಿ. ಕೈ ಹಾಕಿದರೆ ನಿಮ್ಮ ಕೈ ಸುಟ್ಟು ಹೋಗ್ತದೆ. ಈ ರೀತಿಯಾಗಿ ಎಚ್ಚರಿಕೆ ನಿಮ್ಮ ಮುಖಾಂತರ ಹೇಳ್ತಿದ್ದೇನೆ ಬಂಧುಗಳೇ. ಈ ರಾಷ್ಟ್ರದಲ್ಲಿ ಬಾಂಬೆ ದಾಳಿಯಾಯಿತು. ಬಾಂಬೆ ದಾಳಿಯಾದಂತಹ ಸಂದರ್ಭದಲ್ಲಿ ಅದಕ್ಕೆ ಸಂಬಂಧಪಟ್ಟಂತಹ ಉಗ್ರರನ್ನು ಬಂಧಿಸುವಾಗ ಇದೇ ದೇಶದ ಅನ್ನವನ್ನು ತಿಂದಂತ ಈ ದೇಶದ ನಾಗರಿಕರಾಗಿದ್ದುಕೊಂಡಿರುವಂತಹ ವ್ಯಕ್ತಿಗಳು ಪಾಕ್ ಪರ ಘೋಷಣೆ ಕೂಗ್ತೀರಿ. ಆ ನಂತರ ಪಾಕಿಸ್ತಾನ ಇಂಡಿಯಾ ಮ್ಯಾಚ್ ಆದಾಗ ಎಲ್ಲಿಯಾದರೂ ಪಾಕಿಸ್ತಾನ ವಿನ್ ಆದರೆ ಆ ಸಂದರ್ಭದಲ್ಲಿ ಕೂಡ ಇಲ್ಲಿಯ ನಾಗರಿಕರೇ ಪಾಕ್ ಪರ ಧ್ವಜ ಘೋಷಣೆಯನ್ನು ಕೂಗ್ತೀರಿ. ಇದೇ ನಮ್ಮ ಪಕ್ಕದ ಉಜಿರೆಯಲ್ಲಿ ಪಂಚಾಯತ್ನಲ್ಲಿ ಸದಸ್ಯರಾಗಿ ವಿಜಯೋತ್ಸವ ಮಾಡುವಾಗ ಆ ವಿಜಯೋತ್ಸವದ ವ್ಯಕ್ತಿಯ ಪರವಾಗಿ ಘೋಷಣೆಯನ್ನು ಮಾಡದೆ ಪಾಪಿ ಪಾಕಿಸ್ತಾನದ ಪರವಾಗಿ ನೀವು ಘೋಷಣೆಗಳನ್ನು ಹಾಕ್ತೀರಿ. ಈ ರೀತಿಯ ದುರ್ವರ್ತನೆಯಿಂದಾಗಿ, ಈ ರೀತಿಯ ದುರ್ವರ್ತನೆಯ ವಿಷಯದಲ್ಲಿ ಯಾವ ಸರ್ಕಾರಗಳು ಆಡಳಿತ ಮಾಡ್ತಿದೆಯೋ ಅವರ ಕಣ್ಣು ಮುಚ್ಚಿ ಕುಳಿತುಕೊಂಡ ಪರಿಣಾಮವಾಗಿ ಇಂತಹ ವ್ಯಕ್ತಿಗಳು ಈ ರಾಜ್ಯದ ಎಲ್ಲಾ ಭಾಗಗಳಲ್ಲಿ ಯಥೇಚ್ಛವಾಗಿ ಹುಟ್ಟಿಕೊಳ್ಳಲಿಕ್ಕೆ ಕಾರಣವಾಯಿತು ಬಂಧುಗಳೇ. ಅದರ ಮುಂದುವರೆದ ಭಾಗವಾಗಿ ಅದರ ಮುಂದುವರೆದ ಭಾಗವಾಗಿ ಮೊನ್ನೆ ನಡೆದಂತಹ ರಾಜ್ಯಸಭೆ ಚುನಾವಣೆಯ ಸಂದರ್ಭದಲ್ಲಿ ಕೂಡ ರಾಜ್ಯಸಭೆಯ ಸದಸ್ಯರ ಜೊತೆ ಜೊತೆಗೆ ಪಾಪಿ ಪಾಕಿಸ್ತಾನದ ವ್ಯಕ್ತಿಗಳನ್ನು ಕರ್ಕೊಂಡು ಬಂದು ಅದೇ ಪಾಪಿ ಪಾಕಿಸ್ತಾನದ ಪರವಾಗಿ ಜೈಕಾರ ಕೂಗುವಂತ ವ್ಯವಸ್ಥೆಗೆ ನೀವು ಕೈ ಹಾಕಿದ ಬಂಧುಗಳೇ. ಅದಕ್ಕಾಗಿ ಮೊದಲನೇದಾಗಿ ಪುತ್ತೂರಿನ ಈ ರಾಷ್ಟ್ರಭಕ್ತರ ಮಣ್ಣಿನಿಂದ ಈ ಘಟನೆಗೆ ಘಟನೆಯನ್ನು ನಾವು ತೀವ್ರವಾಗಿ ಖಂಡಿಸುತ್ತಿದ್ದೇವೆ ಬಂಧುಗಳೇ, ತೀವ್ರವಾಗಿ ಬಂಧಿಸುತ್ತಿದ್ದೇವೆ.
ಯಾರು ಪಾಪಿ ಪಾಕಿಸ್ತಾನದ ಪರವಾಗಿ ಹೋರಾಟ ಮಾಡುತ್ತಿರುವಂತಹ, ಘೋಷಣೆಯನ್ನು ಕೂಗ್ತಿರುವಂತಹ, ಅದೇ ನಮ್ಮ ಎಲ್ಲರ ದೇಗುಲಾಗಿರುವಂತಹ ವಿಧಾನಸಭೆಯಲ್ಲಿ ಕೂಗಿದಂತಹ ಆ ನೀಚ ವ್ಯಕ್ತಿಗಳಿಗೆ, ರಾಷ್ಟ್ರ ದ್ರೋಹಿ ವ್ಯಕ್ತಿಗಳಿಗೆ ಈ ವೇದಿಕೆ ಮುಖಾಂತರ ನಾನು ತೀವ್ರ ಖಂಡಿಸ್ತೇನೆ ಮತ್ತು ಆ ರಾಷ್ಟ್ರದ್ರೋಹಿಗಳಿಗೆ ಕಠಿಣವಾದ ಶಿಕ್ಷೆಯನ್ನು ಕೊಡಬೇಕೆಂಬ ವಿಷಯವನ್ನು ಕೂಡ ಈ ವೇದಿಕೆ ಮುಖಾಂತರ ಕಲ್ಪಿಸುತ್ತಿದ್ದೇನೆ. ಆದರೆ ನಮ್ಮ ನಿಮ್ಮೆಲ್ಲರ ಈ ರಾಜ್ಯದ ರಾಷ್ಟ್ರ ಪ್ರೇಮಿಗಳ ಒಕ್ಕೊರಳಿಗೆ ಯಾವುದೇ ಬೆಲೆ ಇಲ್ಲದ ರೀತಿಯಲ್ಲಿ ಆಗ್ತಾ ಇದೆ. ಅದಕ್ಕೋಸ್ಕರ ನಾವು ಇವತ್ತು ಬೀದಿಗಿಳಿದಿದ್ದೇವೆ. ಯಾವ ಸರ್ಕಾರ ಈ ಪಾಕ್ ಪ್ರೇರಿತ ವ್ಯಕ್ತಿಗಳಿಗೆ ಕಠಿಣ ಶಿಕ್ಷೆಯನ್ನು ಕೊಡಬೇಕಿತ್ತು, ಅದೇ ಸರ್ಕಾರ ಅವರಿಗೆ ಅವರಿಗೆ ಅವರ ಎಲ್ಲ ಕೃತ್ಯಗಳಿಗೆ ಸಹಕಾರ ನೀಡುವಂತ ವ್ಯವಸ್ಥೆಗಳಾಗ್ತಾ ಇದೆ. ಅದಕ್ಕಾಗಿ ಯಾವ ಪಾಕ್ ಪ್ರೇರಿತ ಪಾಕ್ ಪ್ರೇರಿತ ವ್ಯಕ್ತಿಗಳಿದ್ದಾರೋ, ರಾಷ್ಟ್ರದ್ರೋಹಿ ವ್ಯಕ್ತಿಗಳಿದ್ದಾರೋ ಅವರಿಗೆ ಕಠಿಣವಾದ ಶಿಕ್ಷೆಯನ್ನು ಈ ರಾಜ್ಯ ಸರ್ಕಾರ ಕೊಡಬೇಕು. ಅದರ ಜೊತೆ ಜೊತೆಗೆ ಈ ರಾಷ್ಟ್ರದ್ರೋಹಿಗಳ ಜೊತೆ ಅವರ ಜೊತೆಯೇ ಊಟ ಮಾಡಿ ಅವರ ಜೊತೆಯೇ ಚೆಲ್ಲಾಟ ಮಾಡುತ್ತಿರುವಂತಹ ರಾಷ್ಟ್ರದ್ರೋಹಿ ರಾಜಕೀಯ ವ್ಯಕ್ತಿಗಳಿದ್ದಾರಲ್ಲ, ಅವರಿಗೂ ಕೂಡ ಅವರನ್ನು ಕೂಡ ಈ ಕೇಸಿನಲ್ಲಿ ಸೇರ್ಪಡೆಗೊಳಿಸುವುದರ ಮುಖಾಂತರ ಅವರಿಗೂ ಕೂಡ ಪಾಠವನ್ನು ಕಲಿಸಬೇಕು ಬಂಧುಗಳೇ. ಮುಂದಿನ ಮೊನ್ನೆ ನಡೆದಂತ ಈ ಪಾಕ್ ಪರ ಘೋಷಣೆಯ ಸಂದರ್ಭದಲ್ಲಿ ನನಗೆ ಅನಿಸ್ತಿದೆ, ಇದಕ್ಕೆಲ್ಲ ಪ್ರೇರಣೆ ಇರುವಂತದ್ದು ಯಾರು ರಾಜ್ಯಸಭೆ ಸದಸ್ಯರಾಗಿರುವಂತವೇ ಅವರೇ ಅಂತ ನನಗೆ ಕಾರಣ ಆಗ್ತದೆ. ಯಾಕೆಂದ್ರೆ ಇವತ್ತಿನ ತನಕ ಕೂಡ ಅವರು ಯಾವುದೇ ಕಾರಣಕ್ಕೂ ಅದನ್ನು ಖಂಡನೆ ಮಾಡಲಿಲ್ಲ, ಅದನ್ನು ಸಮರ್ಥನೆ ಮಾಡಲಿಕ್ಕೆ ಹೊರಟಿದ್ದಾರೆ. ಹಾಗಾಗಿ ಅವರದ್ದು ಕೂಡ ಇದರಲ್ಲಿ ಕುಮ್ಮಕ್ಕಿದೆ, ಅವರ ಪ್ರೇರಣೆಯಿಂದ ಈ ರೀತಿಯ ವ್ಯವಸ್ಥೆಗಳಾಗ್ತಾ ಇದೆ ಅಂತ ನನಗೆ ಅನಿಸ್ತಾ ಇದೆ ಬಂಧುಗಳೇ. ಕೇವಲ ನಾಸಿರ್ ಹುಸೇನ್ ಅಲ್ಲದೆ ಇಡೀ ಸರ್ಕಾರ ಕೂಡ ಅವರ ಪರವಾಗಿ ಸಮರ್ಥನೆಗೆ ನಿಂತಿದೆ ಬಂಧುಗಳೇ. ಹಾಗಾಗಿ ಇದು ರಾಷ್ಟ್ರ ಪ್ರೇಮಿ ರಾಜ್ಯ ಸರ್ಕಾರವ ರಾಷ್ಟ್ರದ್ರೋಹಿ ರಾಜ್ಯ ಸರ್ಕಾರವ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ರಾಜ್ಯ ರಾಷ್ಟ್ರದ್ರೋಹಿ ಸರ್ಕಾರಕ್ಕೆ ಈ ವೇದಿಕೆ ಮುಖಾಂತರ ಧಿಕ್ಕಾರವನ್ನು ಕೂಗ್ತಾ ಇದ್ದೇನೆ. ನೀವು ರಾಷ್ಟ್ರ ಪ್ರೇಮಿಗಳ ಓಟಿನಿಂದಾಗಿ ನೀವು ವಿನ್ನಾಗಿರುವುದು, ರಾಷ್ಟ್ರದ್ರೋಹಿಗಳ ಕೆಲವೇ ಕೇವಲ ಬೆರಳೆಣಿಕೆಯ ರಾಷ್ಟ್ರದ್ರೋಹಿಗಳ ಓಟಿನಿಂದ ನೀವು ವಿನ್ನಾಗಿರುವುದಲ್ಲ, ರಾಷ್ಟ್ರ ಪ್ರೇಮಿಗಳ ಓಟಿನಿಂದ ವಿನ್ನಾಗಿರುವುದು. ಈ ಸ್ವಂತಿಕೆ ಮತ್ತು ಈ ವಿಷಯ ನಿಮಗೆ ಗೊತ್ತಿಲ್ಲವೇ ಕಾರಣ ಆಗಿರಬೇಕು. ಹಾಗಾಗಿ ತಕ್ಷಣ ನೀವುಗಳು ಯಾರು ರಾಜ್ಯ ಸರ್ಕಾರ ನಡೆಸಿರುವಂತಹ ಭ್ರಷ್ಟ ಭಯೋತ್ಪಾದನೆಗೆ ಪ್ರೇರಣೆ ಕೊಡುತ್ತಿರುವಂತಹ ರಾಷ್ಟ್ರದ್ರೋಹಿಗಳಿಗೆ ಕುಮ್ಮಕ್ಕು ಕೊಡುತ್ತಿರುವಂತಹ ಈ ಸರ್ಕಾರ ತಕ್ಷಣ ಬಹುಸಂಖ್ಯಾತರಾಗಿರುವಂತಹ ರಾಷ್ಟ್ರ ಪ್ರೇಮಿಗಳ ಪರವಾಗಿ ಯೋಚನೆ ಮಾಡುವಂತ ವ್ಯವಸ್ಥೆಗೆ ಕೈ ಹಾಕಬೇಕು. ಕೆಲವೊಂದು ವ್ಯಕ್ತಿಗಳಿದ್ದಾರೆ, ಅದು ಖರ್ಗೆ ಆಗಿರ್ಬೋದು, ಮರೆ ಖರ್ಗೆ ಆಗಿರ್ಬೋದು, ತನ್ನ ಹೇಳಿಕೆಗಳ ಬಗ್ಗೆ ಸ್ಪಷ್ಟತೆ ಇಲ್ಲದಂತಹ ವ್ಯಕ್ತಿಗಳು ಮತ್ತೆ ಮತ್ತೆ ತುಷ್ಟೀಕರಣ ಮಾಡುವಂತ ವ್ಯವಸ್ಥೆಗೆ ಕೈ ಹಾಕ್ತಿದ್ದೀರಿ ಬಂಧುಗಳೇ. ಹಾಗಾಗಿ ಮಾನ್ಯ ಮಂತ್ರಿಗಳೇ, ನಿಮ್ಮ ವೋಟ್ ರಾಜಕಾರಣವನ್ನು ಬಿಟ್ಟು ರಾಷ್ಟ್ರ ಪ್ರೇಮದ ಬಗ್ಗೆ ಗಮನ ಹರಿಸುವಂತ ವ್ಯವಸ್ಥೆಗೆ ಕೈ ಹೊಡಿ ಜೋಡಿಸಿ ನೀವು ಮುಂದಿನ ದಿನಗಳಲ್ಲಿ ವಿಜಯಿಯಾಗ್ತೀರಿ. ಇಲ್ಲದೆ ಹೋದರೆ ನಿಮ್ಮನ್ನು ರಾಷ್ಟ್ರ ಪ್ರೇಮಿಗಳು ಯಾವ ಪಾಪಿ ಪಾಕಿಸ್ತಾನದಲ್ಲಿ ಜೈಕಾರವನ್ನು ಘೋಷಣೆಯನ್ನು ಕೂಗ್ತಿದ್ದಾರೋ ಅದೇ ಪಾಪಿ ಪಾಕಿಸ್ತಾನಕ್ಕೆ ಖಂಡಿತ ನಿಮ್ಮನ್ನು ಕಳಿಸ್ತಾರೆ. ಅದಕ್ಕೆ ಸಮಯ ಖಂಡಿತ ಕೂಡಿ ಬರುತ್ತದೆ ಬಂಧುಗಳೇ. ಕೆಲವಾರು ದಿನಗಳಿಂದ, ಕೆಲವಾರು ವರ್ಷಗಳಿಂದ ಆಗ್ತಾ ಇದೆ. ಕುಕ್ಕರ್ ಬಾಂಬ್ ಸ್ಫೋಟದ ಮುಖಾಂತರ ನಮ್ಮಲ್ಲಿ ಒಂದು ರೀತಿಯ ಕರಾವಳಿ ಭಾಗದಲ್ಲಿ ವಿಧ್ವಂಸ ಕೃತ್ಯಗಳನ್ನು ನಡೆಸಲಿಕ್ಕೆ ಹಾತೊರೆಯುತ್ತಿದ್ದೀರಿ. ಅದೇ ರೀತಿ ಲವ್ ಜಿಹಾದ್ ಮುಖಾಂತರ ನಮ್ಮ ಹೆಣ್ಮಕ್ಕಳ ಮೇಲೆ ತೊಂದರೆಗಳನ್ನು ಮಾಡ್ತಿದ್ದೀರಿ. ಅದೇ ರೀತಿ ಲ್ಯಾಂಡ್ ಜಿಹಾದಿನ ಮುಖಾಂತರ ನಮ್ಮ ಬಂಧುಗಳ ಮೇಲೆ ವ್ಯವಸ್ಥಿತವಾದಂತಹ ಷಡ್ಯಂತ್ರಗಳನ್ನು ಮಾಡುತ್ತಿದ್ದೀರಿ ಬಂಧುಗಳೇ. ಅದೇ ರೀತಿ ಇಲ್ಲಿ ಪ್ರಸ್ತುತ ಬಂದಿರುವಂತಹ ರಾಜ್ಯ ಸರ್ಕಾರ, ಈ ವೇದಿಕೆ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಸ್ಪಷ್ಟವಾಗಿ ನಾನು ಎಚ್ಚರಿಕೆ ಮತ್ತು ಕಡಾಖಂಡಿತವಾಗಿ ನಿಮ್ಮನ್ನು ದೂಷಣೆ ಮಾಡ್ತಿದ್ದೇನೆ. ನೀವು ನಿಮ್ಮ ಈ ರೀತಿಯ ಸಣ್ಣತನದ ರಾಜ ವೋಟ್ ರಾಜಕಾರಣವನ್ನು ಬಿಟ್ಟು ನೈಜವಾದ ಆಡಳಿತವನ್ನು ನೀಡುವುದರ ಮುಖಾಂತರ ರಾಷ್ಟ್ರಭಕ್ತರ ಪರವಾಗಿ ನಿಲ್ಲಿ. ರಾಷ್ಟ್ರಭಕ್ತರ ಪರವಾಗಿ ನಿಲ್ಲದೆ ಹೋದರೆ ಮುಂದಿನ ದಿನಗಳಲ್ಲಿ ನೀವು ಮನೆಯಲ್ಲೇ ಕೂತುಕೊಳ್ಳಬೇಕಾದಂತಹ ಪರಿಸ್ಥಿತಿ ಇದೆ. ಹಾಗೆ ಮುಂದುವರಿದು ಇದೇ ಭಾಗದ ಶಾಸಕರು ಕೂಡ ಹಿಂದೂಗಳ ಮತ ಬ್ಯಾಂಕಿನಿಂದ ವಿಜಯಿಯಾಗಿರುವಂತಹ ಈ ಭಾಗದ ಶಾಸಕರು ಕೂಡ ಈ ಕೃತ್ಯದ ವಿರುದ್ಧ ಪಾಪಿ ಪಾಕಿಸ್ತಾನದ ಪರವಾಗಿ ಘೋಷಣೆ ಕೂಗಿದಂತಹ ವ್ಯಕ್ತಿಗಳ ಪರವಾಗಿ ಆಗಲಿ, ಮೊನ್ನೆ ಆಗಿರುವಂತಹ ರಾಮೇಶ್ವರ ಕೆಫೆಯಲ್ಲಿ ಆಗಿರುವಂತಹ ಬಾಂಬ್ ಸ್ಫೋಟದ ವಿಷಯದಲ್ಲಾಗಲಿ, ಏನೋ ಒಂದು ರೀತಿಯಲ್ಲಿ ಯಾವುದೇ ಪ್ರತಿಕ್ರಿಯೆಯನ್ನು ನೀಡದೆ ಯಾವ ದೇಶದ್ರೋಹಿಗಳಿದ್ದರೆ ಅವರ ಪರವಾಗಿ ಇರುವ ರೀತಿಯಲ್ಲಿ ಯೋಚನೆ ಮಾಡ್ತಿದ್ದೀರಿ. ನಿಮಗೆ ಇನ್ನೂ ಅವಕಾಶವನ್ನು ಕೊಡುತ್ತಿದ್ದೇನೆ ಮಾನ್ಯ ಪುತ್ತೂರಿನವರೇ, ನೀವು ತಕ್ಷಣ ಈ ವಿಚಾರದಲ್ಲಿ ನಿಮ್ಮ ಸಮರ್ಥನೆಯನ್ನು ಮತ್ತು ನಿಮ್ಮ ಸ್ಪಷ್ಟತೆಯನ್ನು ಹೇಳಬೇಕು. ನೀವು ಇಲ್ಲಿರುವಂತಹ ಬಹುಸಂಖ್ಯಾತ ಬಂಧುಗಳ ಓಟ್ನಿಂದ ವಿಜಯ ಆಗಿರುವವರು. ಹಾಗಾಗಿ ನೀವು ಮೇಲೆ ಕುಳಿತುಕೊಳ್ಳಿರುವಂತಹ ಆಡಳಿತ ಪಕ್ಷದವರ ರೀತಿಯಲ್ಲಿ ನೀವು ಮಾಡದೆ ತಕ್ಷಣ ನೀವು ಬೆಳಿಗ್ಗೆ ಎದ್ರೆ ಹಿಂದೂ ದೇವರ ದೇವಸ್ ದೇವ ದೇವಸ್ಥಾನಗಳಿಗೆ ಹೋಗಿ ಕೈ ಮುಗಿದು ಬರುವವರು. ಅದೇ ಬಂಧುಗಳ ಪರವಾಗಿ ಅನಾಚಾರಗಳು ನಡೀತಿರುವಾಗ ನಿಮ್ಮ ಬಾಯಿಯನ್ನು ಮುಚ್ಚಿ ಹೋಗಿದೆ ಬಂಧುಗಳು, ಮುಚ್ಚಿ ಹೋಗಿದೆ. ಹಾಗಾಗಿ ತಕ್ಷಣ ನೀವು ಇದಕ್ಕೆ ಸ್ಪಷ್ಟನೆ ಕೊಡಬೇಕು ಮತ್ತು ಸಮರ್ಥನೆಯನ್ನು ನೀಡಬೇಕು. ಇಲ್ಲದೆ ಹೋದರೆ ಮುಂದಿನ ದಿನಗಳಲ್ಲಿ ನಿಮಗೆ ಕೂಡ ಇದೆ ಪುತ್ತೂರಿನಲ್ಲಿ ಒಂದು ಪುತ್ತೂರಿನಲ್ಲಿ ಇದೇ ರೀತಿಯ.